ಭೋವಿ ವಡ್ಡರ್ ಸಮಾಜಕ್ಕೆ ಒಳ ಮೀಸಲಾತಿ ನೀಡಿದ್ದು ಅನ್ಯಾಯವಾಗಿರುತ್ತದೆ. ಇದನ್ನು ಸರ್ಕಾರ ಮತ್ತೊಮ್ಮೆ ಪರಿಶೀಲನೆ ನಡೆಸಬೇಕು ಎಂದು ರಾಜೇಶ್ ವಡ್ಡರ್ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭೋವಿ ವಡ್ಡರ್ ಸಮಾಜವು ದೊಡ್ಡ ಸಮಾಜವಾಗಿದ್ದು ಅದರಲ್ಲಿ ಒಟ್ಟು 101 ಹಿಂದುಳಿದ ಜಾತಿಗಳಿದ್ದು ಅದರಲ್ಲಿ 63 ಜಾತಿಗಳು ಸೇರಿ 5% ಒಳ ಮೀಸಲಾತಿಯನ್ನು ನೀಡಿದ್ದು ಇದು ತೀರಾ ಅನ್ಯಾಯವಾಗಿರುತ್ತದೆ. ಅದರಂತೆ ಎಡಗೈ ಮತ್ತು ಬಲಗೈ ಜಾತಿ ಪಂಗಡಗಳಿಗೆ ಪ್ರತ್ಯೇಕ 6% ಒಳ ಮೀಸಲಾತಿಯನ್ನು ನೀಡಿದ್ದು ಸರಿ ಇರುವುದಿಲ್ಲ. ಅದಕ್ಕಾಗಿ ನಮ್ಮ ಭೋವಿ ವಡ್ಡರ್ ಸಮಾಜ ದೊಡ್ಡ ಸಮಾಜವಾಗಿರುವುದರಿಂದ ಅದಕ್ಕೆ ಪ್ರತ್ಯೇಕ ಒಳ ಮೀಸಲಾತಿಯನ್ನು ಬೇರೆಯಾಗಿ ಘೋಷಿಸಬೇಕು ಎಂದರು.
ಸ್ಟಾರ್ಟ್. ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಭೋವಿ ಜಿಲ್ಲಾ ವಡ್ಡರ ಸಮಾಜ ಸೋಷಿಯಲ್ ವೆಲ್ಫೇರ್ ಸೊಸೈಟಿ ಬೆಳಗಾವಿ, ಇವತ್ತು ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಪತ್ರಕಾರ ಬಂಧುಗಳನ್ನು ಕರೆಸಿ ನಮ್ಮ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಕುರಿತು ತಮಗೆ ಹೇಳಲಿಕ್ಕೆ ಇವತ್ತು ನಾವೆಲ್ಲರೂ ನಮ್ಮ ಸಮಾಜದ ಮುಖಂಡರು, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪ್ರತಿನಿಧಿತ್ವ ವಹಿಸಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳು ಕೂಡ ಇವತ್ತು ಇಲ್ಲಿ ಸೇರಿದ್ದೇವೆ. ಯಾಕೆ ಸೇರಿದ್ದೇವೆ ಅಂದರೆ, ಮೊನ್ನೆ ನಡೀತಕ್ಕಂಥ ಸಚಿವ ಸಂಪುಟದಲ್ಲಿ ನಮ್ಮ ಸಮಾಜಕ್ಕೆ ಮತ್ತು ಕೊರವ, ಕೊರಚ, ಲಂಬಾಣಿ ಈ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯದ ಕುರಿತು ತಮ್ಮ ಮುಖಾಂತರ ಮಾತಾಡ್ಲಿಕ್ಕೆ ಇಲ್ಲೆಲ್ಲ ಸೇರಿದ್ದೇವೆ. ಯಾಕಂದ್ರೆ ಸನ್ಮಾನ್ಯ ಶ್ರೀ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಪರಿಷ್ಕರಣೆ ಮಾಡಿ ತಿರಸ್ಕಾರ ಮಾಡ್ಬೇಕಂತ ನಮ್ಮ ವಿಚಾರ ಇದೆ. ಯಾಕಂದ್ರೆ ಈಗಾಗಲೇ ಮೊದಲು ನಾವು 6%ನಲ್ಲಿ ಎಲ್ಲರೂ ಕೂಡಿದ್ವಿ, ಅದನ್ನು ಕಡಿಮೆ ಮಾಡಿ ಇವತ್ತು 5% ಮಾಡಿದ್ದಾರೆ. 5%ನಲ್ಲಿ ಕೂಡ 63 ಜಾತಿಗಳನ್ನು ಸೇರಿಸಿದ್ದಾರೆ. ಆ ಕಾರಣಕ್ಕಾಗಿ ಈ ಭೋವಿ ಜನಾಂಗ ಇರ್ಬೋದು, ಲಂಬಾಣಿ ಇರ್ಬೋದು, ಕೊರಮ್ ಇರ್ಬೋದು, ಕೊರಚೆ ಇರ್ಬೋದು, ಇವರೆಲ್ಲರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ಈ ರಾಜ್ಯದಲ್ಲಿ ಈ ಜನಸಂಖ್ಯೆಯಲ್ಲಿ ಬಹಳಷ್ಟು ಒಂದು ಈ ಸಂಖ್ಯೆಯಲ್ಲಿದ್ದ ಕಾರಣಕ್ಕಾಗಿ ನಮಗೆ ಈ ಪರ್ಸೆಂಟ್ನಲ್ಲಿ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಯಥಾಸ್ಥಿತಿ ಮೊದಲೇನಿತ್ತು ಆ ಕಾರಣಕ್ಕಾಗಿ 6% ಮಾಡಬೇಕು. ಈಗಾಗಲೇ ತಾವು ವಿಚಾರ ಮಾಡಿರ್ಬೋದು, ಈಗಾಗಲೇ ನಾವು ನೋಡ್ತಾ ಇದ್ದೀವಿ ನೋಡ್ರಿ, ಹೊಲೆಯ, ಚಲವಾದಿ, ಪ್ರಿಯಾನ ಮತ್ತು ಮಹಾರ್ ಇವರಿಗೆ 6%ನಲ್ಲಿ 20 ಜಾತಿಗಳಿದಾವೆ. ಅದೇ ರೀತಿಯಾಗಿ ಮಾದಿಗೆ ಸಮುದಾಯದಲ್ಲಿ 6% ಕೊಟ್ಟಿದ್ದಾರೆ, ಅವರಲ್ಲಿ ಕೂಡ 18% 18 ಜಾತಿಗಳು ಇವೆ. ಆದರೆ ನಮಗೆ ಮಾತ್ರ 5% ಕೊಟ್ಟು ಅದರಲ್ಲಿ 63 ಉಪಜಾತಿಗಳನ್ನು ಸೇರಿರ್ತಾರೆ. ಇದು ಅನ್ಯಾಯ ಆಗಿದೆ. ಆ ಕಾರಣಕ್ಕಾಗಿ ದಯಾಳುಗಾದ ಮುಖ್ಯಮಂತ್ರಿಗಳಲ್ಲಿ ಹಾಗೂ ನಮ್ಮ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳು ನಾವು ವಿನಂತಿ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಮರುಪರಿಶೀಲನೆ ಆಗ್ಬೇಕು ನಾಗಮೋಹನ್ ದಾಸ್ ಅವರ ವರದಿ ಹಾಗೂ ಈಗಾಗಲೇ ಜಾರಿಗಿರ್ತಕ್ಕಂಥ ಒಳ ಮೀಸಲಾತಿ ತಿರಸ್ಕಾರ ಆಗಬೇಕಂತ ತಮ್ಮ ವಿಚಾರ. ಇಲ್ಲದಿದ್ದಲ್ಲಿ ಒಂದು ಉಗ್ರ ಹೋರಾಟಕ್ಕೆ ಕೂಡ ನಾವೆಲ್ಲರೂ ಸಿದ್ಧರಾಗಿದ್ದೇವೆ.
ಸರ್ಕಾರ ಈ ಮೊದಲು ನೀಡಿದ ಒಳ ಮೀಸಲಾತಿ ಅದೇನೋ ಸರಿ, ಆದರೆ ಅದನ್ನು ರದ್ದುಪಡಿಸಿ ಮತ್ತೆ ಒಳ ಮೀಸಲಾತಿ ನೀಡಿದ್ದು ತಪ್ಪಾಗಿರುತ್ತದೆ. ಅದಕ್ಕಾಗಿ ಅದನ್ನು ಪುನರ್ ಪರಿಶೀಲಿಸಿ ನಮ್ಮ ಸಮಾಜಕ್ಕೆ ಬೇರೆ ಒಳ ಮೀಸಲಾತಿಯನ್ನು ಪ್ರತ್ಯೇಕವಾಗಿ ಘೋಷಿಸಬೇಕು ಎಂದರು. MG Gadivaddar ಮಾತನಾಡಿ, ನಾವೆಲ್ಲರೂ ನಮ್ಮ ಸಮಾಜದ ಸೊಸೈಟಿ ವತಿಯಿಂದ ಜಿಲ್ಲಾಧಿಕಾರಿ ಇವರ ಮುಖಾಂತರ ಈ ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಸದರಿ ಮನವಿ ಆಕ್ಷೇಪಣೆಯನ್ನು ರವಾನೆ ಮಾಡುತ್ತೇವೆ. ಒಂದು ವೇಳೆ ಸರ್ಕಾರ ಇದಕ್ಕೆ ಮಾನ್ಯತೆ ಕೊಡದೇ ಇದ್ದಲ್ಲಿ ನಾವು ನಮ್ಮ ರಾಜ್ಯದ ಎಲ್ಲಾ ಜಿಲ್ಲೆ ಹಾಗೂ ತಾಲೂಕುಗಳಿಂದ ಸಮಾಜದ ವತಿಯಿಂದ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. Sankalp Shinde, KNN Kannada news, Belagavi.